ಸ್ಟಾಕ್ ಮಾರ್ಕೆಟ್ನಲ್ಲಿ ಯಶಸ್ಸು ಗಳಿಸ್ಬೇಕಾ? ಹಾಗಾದ್ರೆ ಕ್ಯಾಂಡಲ್ ಸ್ಟಿಕ್ಗಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಬನ್ನಿ, ಇವತ್ತು ಅದರ ಬೇಸಿಕ್ಸ್ ಅನ್ನ ಎಕ್ದಮ್ ಸರಳವಾಗಿ ತಿಳ್ಕೊಳ್ಳೋಣ. ಒಂದು ಮಾತಿದೆ, ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಇದೆಯಲ್ಲ, ಅದು ಮಾರ್ಕೆಟ್ನ ಭಾಷೆ ಅಂತ. ಹೌದು, ಇದು ಅಕ್ಷರಶಃ ಒಂದು ಭಾಷೆ. ಈ ಭಾಷೆ ನಮ್ಗೇನ್ ಹೇಳುತ್ತೆ ಗೊತ್ತಾ? ಖರೀದಿದಾರರು ಅಂದ್ರೆ ಬಯರ್ಸ್ ಮತ್ತು ಮಾರಾಟಗಾರರು ಅಂದ್ರೆ ಸೆಲ್ಲರ್ಸ್, ಇವ್ರ ನಡುವೆ ನಡೀತಿರೋ ಆ ಹೋರಾಟದ ಕಥೆಯನ್ನೇ ನೇರವಾಗಿ ನಮ್ಮ ಕಣ್ಮುಂದೆ ಇಡುತ್ತೆ. ಹಾಗಾದ್ರೆ ಈ ಭಾಷೆ ನಮಗೆ ಠೀಕ್ಠಾಕಾಗಿ ಏನು ಹೇಳುತ್ತೆ? ಯಾಕೆ ಒಂದು ಶೇರ್ನ ಬೆಲೆ ಇದ್ದಕ್ಕಿದ್ದ ಹಾಗೆ ಮೇಲೆ ಹೋಗುತ್ತೆ ಅಥವಾ ಕೆಳಗೆ ಬೀಳುತ್ತೆ? ಅದರ ಹಿಂದಿನ ಸೀಕ್ರೆಟ್ ಏನು? ಬನ್ನಿ, ಈಗ ಅದನ್ನೇ ಡಿಕೋಡ್ ಮಾಡೋಣ. ಯಾವುದೇ ಹೊಸ ಭಾಷೆ ಕಲಿಬೇಕಾದ್ರೆ ಮೊದಲು ಏನ್ ಮಾಡ್ತೀವಿ? ಅದರ ಅಕ್ಷರಗಳನ್ನ ಅಂದ್ರೆ ಆಲ್ಫಬೆಟ್ಸ್ ಕಲಿತೀವಿ ಅಲ್ವಾ? ಇಲ್ಲೂ ಅಷ್ಟೇ. ಈ ಮಾರ್ಕೆಟ್ ಭಾಷೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಅದರ ಅಕ್ಷರಗಳಾದ ಒಂದೊಂದೇ ಕ್ಯಾಂಡಲ್ನ ರಚನೆ ಹೇಗಿರುತ್ತೆ ಅಂತ ನೋಡ್ಬೇಕು. ನೋಡಿ, ಮುಖ್ಯವಾಗಿ ಎರಡು ಥರದ ಕ್ಯಾಂಡಲ್ಗಳು, ಒಂದು ಹಸಿರು, ಇನ್ನೊಂದು ಕೆಂಪು. ಸಿಂಪಲ್. ಹಸಿರು ಕ್ಯಾಂಡಲ್ ಅಂದ್ರೆ ಏನು? ಬೆಲೆ ಓಪನ್ ಆಗಿದ್ದಕ್ಕಿಂತ ಜಾಸ್ತಿಗೆ ಕ್ಲೋಸ್ ಆಗಿದೆ ಅಂದ್ರೆ ಆ ದಿನ ಬಯರ್ಸ್ ಸ್ಟ್ರಾಂಗ್ ಆಗಿದ್ರು, ಅವರೇ ಗೆದ್ದಿದ್ದು. ಇನ್ನು ಕೆಂಪು ಕ್ಯಾಂಡಲ್ ಅಂದ್ರೆ ಉಲ್ಟಾ, ಬೆಲೆ ಓಪನ್ ಆಗಿದ್ದಕ್ಕಿಂತ ಕಮ್ಮಿಗೆ ಕ್ಲೋಸ್ ಆಗಿದೆ ಅಂದ್ರೆ ಸೆಲ್ಲರ್ಸ್ ಕಂಟ್ರೋಲ್ ತಗೊಂಡಿದ್ರು ಅಂತ ಅರ್ಥ. ಸರಿ, ಈಗ ಕ್ಯಾಂಡಲ್ನ ಮುಖ್ಯ ಭಾಗಕ್ಕೆ ಬರೋಣ. ಅದನ್ನ ಬಾಡಿ ಅಥವಾ ದೇಹ ಅಂತ ಕರಿತೀವಿ. ಈ ಬಾಡಿ ಇದೆಯಲ್ಲ, ಇದು ಆ ದಿನದ ಪ್ರೈಸ್ ಮೂವ್ಮೆಂಟ್ನ ಪವರ್ ಅಥವಾ ಮೊಮೆಂಟಮ್ ಅನ್ನ ತೋರಿಸುತ್ತೆ. ಬಾಡಿ ಎಷ್ಟು ದೊಡ್ಡದಿರುತ್ತೋ ಮೂವ್ಮೆಂಟ್ ಅಷ್ಟೇ ಸ್ಟ್ರಾಂಗ್ ಅಂತ. ಸಣ್ಣ ಬಾಡಿ ಇದ್ರೆ ಮೂವ್ಮೆಂಟ್ ವೀಕ್ ಆಗಿತ್ತು ಅಂತ ಅರ್ಥ. ಆಯ್ತು, ಬಾಡಿ ಬಗ್ಗೆ ಗೊತ್ತಾಯ್ತು. ಈಗ ಆ ಬಾಡಿಯ ಮೇಲೆಗಳಿಗೆ ಕಾಣೋ ಸಣ್ಣ ಗೆರೆಗಳಿವೆಯಲ್ಲ, ಅವನ್ನ ವಿಕ್ಸ್ ಅಥವಾ ಬತ್ತಿಗಳು ಅಂತಾರೆ. ಇವು ತುಂಬಾ ಇಂಟ್ರೆಸ್ಟಿಂಗ್. ಇವು ಪ್ರೈಸ್ ರಿಜೆಕ್ಷನ್ನ ತೋರಿಸುತ್ತೆ. ಅಂದ್ರೆ ಏನು ನೋಡಿ, ಮೇಲಿನ ವಿಕ್ ಉದ್ದ ಇದ್ರೆ ಸೆಲ್ಲರ್ಸ್ ಬೆಲೆಯನ್ನ ಮೇಲಿಂದ ಕೆಳಗೆ ತಳ್ಳಿದ್ದಾರೆ ಅಂತ. ಅದೇ ಕೆಳಗಿನ ವಿಕ್ ಉದ್ದ ಇದ್ರೆ ಬೈಯರ್ಸ್ ಕೆಳಗಿಂದ ಬೆಲೆಯನ್ನ ಮೇಲಕ್ಕೆ ಎತ್ತಿದ್ದಾರೆ ಅಂತ. ಇದು ಒಂದ್ ರೀತಿ ಹಗ್ಗಜಗ್ಗಾಟ ಇದ್ದಾಗೆ. ಓಕೆ, ಈಗ ನಮ್ಗೆ ಅಕ್ಷರಗಳು ಗೊತ್ತಾದವು. ಹಾಗಾದ್ರೆ ಬನ್ನಿ, ಈ ಅಕ್ಷರಗಳನ್ನ ಸೇರಿಸಿ ಕೆಲವು ಮುಖ್ಯವಾದ ಪದಗಳನ್ನ ಕಲಿಯೋಣ. ಅಂದ್ರೆ ಮಾರ್ಕೆಟ್ನ ಕಥೆಯನ್ನ ಹೇಳೋ ಕೆಲವು ಬೇಸಿಕ್ ಕ್ಯಾಂಡಲ್ ಟೈಪ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಪದ ಹ್ಯಾಮರ್. ಇದ್ರ ಹೆಸರು ಕೇಳಿದ್ರೆ ಸಾಕು, ಇದು ಎಷ್ಟು ಪವರ್ಫುಲ್ ಅಂತ ಗೊತ್ತಾಗತ್ತೆ. ಇದು ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಮಾರ್ಕೆಟ್ ಸತತವಾಗಿ ಕೆಳಗೆ ಬೀಳ್ತಾ ಇರುವಾಗ. ಇದನ್ನ ಗುರುತಿಸೋದು ತುಂಬಾ ಸುಲಭ. ನೋಡಿ, ಕೆಳಗೆ ಉದ್ದವಾದ ಬತ್ತಿ ಅಂದ್ರೆ ವಿಕ್, ಮತ್ತೆ ತುದಿಯಲ್ಲಿ ಒಂದು ಸಣ್ಣ ಬಾಡಿ, ಎಕ್ದಮ್ ಸುತ್ತಿಗೆ ತರನೇ ಕಾಣಿಸುತ್ತೆ. ಇದು ಹೇಳೋ ಕಥೆ ಏನು ಗೊತ್ತಾ? ಮಾರಾಟಗಾರರು ಬೆಲೆಯನ್ನ ಜೋರಾಗಿ ಕೆಳಗೆ ತಳ್ಳಿದ್ರು, ಆದ್ರೆ ಕೊನೆಗೆ ಖರೀದಿದಾರರು ಎಂಟ್ರಿ ಕೊಟ್ಟು ಆ ಕೆಳಗೆ ಬಿದ್ದಿದ್ದ ಬೆಲೆಯನ್ನ ಮತ್ತೆ ಮೇಲಕ್ಕೆ ಎತ್ತಿ ಹಿಡಿದಿದ್ದಾರೆ. ಇದು ಒಂದು ಸ್ಟ್ರಾಂಗ್ ಸಿಗ್ನಲ್. ಇಲ್ಲಿಂದ ಟ್ರೆಂಡ್ ಬದಲಾಗಿ ಮಾರ್ಕೆಟ್ ಮೇಲೆ ಹೋಗ್ಬೋದು ಅಂತ.
ಮುಂದಿನದು ಶೂಟಿಂಗ್ ಸ್ಟಾರ್. ಇದು ಹ್ಯಾಮರ್ಗೆ ಎಕ್ದಮ್ ಆಪೋಸಿಟ್. ಮಾರ್ಕೆಟ್ ಚೆನ್ನಾಗಿ ಮೇಲೆ ಹೋಗ್ತಿರುವಾಗ ಇದು ಕಾಣಿಸ್ಕೊಂಡ್ರೆ ಅಲ್ಲಿಂದ ಟ್ರೆಂಡ್ ರಿವರ್ಸ್ ಆಗಿ ಕೆಳಗೆ ಬೀಳೋ ಸಾಧ್ಯತೆ ಇರುತ್ತೆ. ಇದರ ಆಕಾರ ನೋಡಿ, ಉದ್ದವಾದ ಮೇಲಿನ ಬತ್ತಿ ಮತ್ತೆ ಕೆಳಗೆ ಒಂದು ಸಣ್ಣ ಬಾಡಿ, ಆಕಾಶದಿಂದ ಬೀಳೋ ಉಲ್ಕೆ ತರಹ. ಇದರ ಹಿಂದಿನ ಕಥೆ ಏನು ಅಂದ್ರೆ, ಬೈಯರ್ಸ್ ಬೆಲೆಯನ್ನ ಇನ್ನೂ ಮೇಲೆ ತಗೊಂಡು ಹೋಗೋಕೆ ಟ್ರೈ ಮಾಡಿದ್ರು. ಆದ್ರೆ ಸೆಲ್ಲರ್ಸ್ ಅಷ್ಟೋ ಸ್ಟ್ರಾಂಗ್ ಆಗಿ ಎಂಟ್ರಿ ಕೊಟ್ರು ಅಂದ್ರೆ ಬೆಲೆಯನ್ನ ಮತ್ತೆ ಕೆಳಗೆ ತಳ್ಳಿಬಿಟ್ರು. ಅಂದ್ರೆ ಮಾರಾಟದ ಒತ್ತಡ ಶುರುವಾಗಿದೆ ಅಂತ ಅರ್ಥ. ಇನ್ನು ಡೋಜಿ, ಇದು ಮಾರ್ಕೆಟ್ನ ಕನ್ಫ್ಯೂಷನ್ ಅನ್ನ ತೋರಿಸುತ್ತೆ. ಇಲ್ಲಿ ಬೈಯರ್ಸ್, ಸೆಲ್ಲರ್ಸ್ ಇಬ್ಬರಿಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಡೋಜಿ ಕ್ಯಾಂಡಲಲ್ಲಿ ಏನಾಗುತ್ತೆ ಅಂದ್ರೆ, ಓಪನ್ ಪ್ರೈಸ್ ಹಾಗೂ ಕ್ಲೋಸ್ ಪ್ರೈಸ್ ಹೆಚ್ಚು ಕಡಿಮೆ ಒಂದೇ ಜಾಗದಲ್ಲಿರುತ್ತೆ. ಅದಕ್ಕೆ ಅದರ ಬಾಡಿ ಅಂತೂ ಇಲ್ವೇ ಇಲ್ಲ ಅನ್ನೋ ಹಾಗೆ ಸಣ್ಣದಾಗಿರುತ್ತೆ. ಇದರರ್ಥ ಇಬ್ಬರ ನಡುವೆ ದೊಡ್ಡ ಫೈಟ್ ನಡೆದಿದೆ, ಆದರೆ ಯಾರೂ ಗೆದ್ದಿಲ್ಲ. ಒಂದು ವಿಷಯ ನೆನಪಲ್ಲಿರಲಿ, ಈ ಡೋಜಿ ಅನ್ನೋದು ಒಂದು ಪ್ರಮುಖ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಹತ್ರ ಬಂದ್ರೆ ಅದು ಟ್ರೆಂಡ್ ಬದಲಾಗುವ ಒಂದು ದೊಡ್ಡ ಮುನ್ಸೂಚನೆ ಆಗಿರಬಹುದು. ಸರಿ, ಈಗ ಅಕ್ಷರಗಳಾಯ್ತು, ಪದಗಳಾಯ್ತು, ಆದ್ರೆ ಭಾಷೆ ಪೂರ್ತಿ ಆಗ್ಬೇಕಂದ್ರೆ ವ್ಯಾಕರಣ ಅಂದ್ರೆ ಗ್ರಾಮರ್ ಬೇಕೇ ಬೇಕು ಅಲ್ವಾ? ಹಾಗೆ ಈ ಕ್ಯಾಂಡಲ್ಗಳನ್ನ ಸರಿಯಾಗಿ ಓದೋಕೆ ಕೆಲವು ರೂಲ್ಸ್ ಇವೆ. ಬನ್ನಿ, ಆ ಗ್ರಾಮರ್ ರೂಲ್ಸ್ ಏನು ಅಂತ ನೋಡೋಣ.
ಇಲ್ಲಿ ಕೆಲವು ತುಂಬಾನೇ ಇಂಪಾರ್ಟೆಂಟ್ ರೂಲ್ಸ್ ಇವೆ, ಗಮನ ಇಟ್ಟು ಕೇಳಿ. ಮೊದಲನೇದು, ಒಂದೇ ಒಂದು ಕ್ಯಾಂಡಲ್ ನೋಡಿ ಯಾವತ್ತೂ ಟ್ರೇಡ್ ಮಾಡಬೇಡಿ, ಅದು ದೊಡ್ಡ ತಪ್ಪು. ಎರಡನೇದು, ಕ್ಯಾಂಡಲ್ಗಳನ್ನ ಯಾವಾಗ್ಲೂ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಜೊತೆ ಸೇರಿಸಿ ನೋಡ್ಬೇಕು, ಆಗ ಅದರ ಪವರ್ ಜಾಸ್ತಿ. ಮೂರನೇದು, ಉದ್ದವಾದ ವಿಕ್ಸ್ ಇದ್ರೆ ಅದು ಸಾಮಾನ್ಯವಾಗಿ ಟ್ರೆಂಡ್ ರಿವರ್ಸ್ ಆಗೋ ಸಿಗ್ನಲ್ ಕೊಡುತ್ತೆ. ನಾಲ್ಕನೇದು, ದೊಡ್ಡ ಬಾಡಿ ಇದ್ರೆ ಟ್ರೆಂಡ್ ಅದೇ ದಿಕ್ಕಿನಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಅರ್ಥ. ಆರ್ ಕೊನೆದಾಗಿ ಐದನೇ ರೂಲ್, ಡೋಜಿ ಕಾಣಿಸಿದೆ ಅವಸರ ಮಾಡಬೇಡಿ, ಮುಂದಿನ ಕ್ಯಾಂಡಲ್ ಬಂದು ಕನ್ಫರ್ಮೇಷನ್ ಕೊಡೋವರೆಗೂ ವೇಟ್ ಮಾಡಿ.
ಓಕೆ, ನಾವಿಷ್ಟೊತ್ತು ಈ ಮಾರ್ಕೆಟ್ನ ಹೊಸ ಭಾಷೆಯ ಬಗ್ಗೆ ತುಂಬಾ ವಿಷಯಗಳನ್ನ ಕಲ್ತಿದ್ದೀವಿ. ಬನ್ನಿ, ಎಲ್ಲವನ್ನೂ ಒಮ್ಮೆ ಕ್ವಿಕ್ಕಾಗಿ ರಿವೈಸ್ ಮಾಡೋಣ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಹಸಿರು ಕ್ಯಾಂಡಲ್ ಅಂದ್ರೆ ಬಯರ್ಸ್ ಇನ್ ಕಂಟ್ರೋಲ್, ಕೆಂಪು ಕ್ಯಾಂಡಲ್ ಅಂದ್ರೆ ಸೆಲ್ಲರ್ಸ್ ಇನ್ ಕಂಟ್ರೋಲ್, ಹ್ಯಾಮರ್ ಕಂಡ್ರೆ ಮಾರ್ಕೆಟ್ ಮೇಲೆ ಹೋಗೋ ಸೂಚನೆ, ಶೂಟಿಂಗ್ ಸ್ಟಾರ್ ಕಂಡ್ರೆ ಮಾರ್ಕೆಟ್ ಕೆಳಗೆ ಬೀಳೋ ಸೂಚನೆ, ಆ ಡೋಜಿ ಕಂಡ್ರೆ ಮಾರ್ಕೆಟ್ ಕನ್ಫ್ಯೂಷನ್ನಲ್ಲಿದೆ ಅಂತ. ಈ ಬೇಸಿಕ್ಸ್ ನೆನ್ಪಿದ್ರೆ ಸಾಕು, ಚಾರ್ಟ್ ನೋಡೋ ರೀತಿಯೇ ಬದಲಾಡುತ್ತೆ. ಸರಿ, ಈಗ ನಮಗೆ ಈ ಭಾಷೆ ಅಕ್ಷರಗಳು, ಪದಗಳು ಗೊತ್ತಾಗಿದೆ. ಆದ್ರೆ ಅಷ್ಟೇ ಸಾಕಾಗತ್ತಾ? ಇಲ್ಲ ಅಲ್ವಾ? ಈ ಪದಗಳನ್ನ ಬಳಸಿ ದೊಡ್ಡ ದೊಡ್ಡ ವಾಕ್ಯಗಳನ್ನ, ಅಂದ್ರೆ ಇನ್ನೂ ಕಾಂಪ್ಲೆಕ್ಸ್ ಆದ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳನ್ನ ಓದೋದು ಹೇಗೆ? ಇದೇ ನಮ್ಮ ಮುಂದಿನ ಹಂತ. ಅದ್ರ ಬಗ್ಗೆ ಮುಂದೊಮ್ಮೆ ಮಾತಾಡೋಣ. ಅಲ್ಲಿವರೆಗೂ ಇದ್ರ ಬಗ್ಗೆ ಯೋಚನೆ ಮಾಡ್ಕ.